ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಗೌರಿ ಮತ್ತು ಗ್ರೀಷ್ಮ ಅವರು ಇಬ್ಬರು ಇಬ್ಬರು ಸೇರಿಬಿಟ್ಟು ಅವ್ರ ತಂದೆ ಮನೆಗೆ ಬರ್ತಾರೆ. ತಂದೆ ಮನೆಗೆ ಬಂದಾಗ ಇವರೆಲ್ಲರೂ ಸೇರಿಬಿಟ್ಟು ನಿಂತ್ಕೊಂಡು ಮಾಡ್ತೀವಿ. ಒಳಗಡೆಯಿಂದ ಬರ್ತಾರೆ, ಬಾಗಿಲು ಸೌಂಡ್ ಆಗ್ತಾ ಇರುತ್ತೆ. ಬಾಗಿಲು ಸೌಂಡ್ ಆಗಬೇಕಂದ್ರೆ ಇಷ್ಟೊತ್ತಲ್ಲಿ ಯಾರು ಬಂದಿರೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಯೋಚನೆ ಮಾಡಿಕೊಂಡು ಎಲ್ಲರೂ ಒಂದೇ ಕಡೆ ಸೇರಿಕೊಂಡು ನಿಂತ್ಕೊತಾರೆ. ಯಾರು ಬಂದಿರ್ಬೋದು ಇಷ್ಟೊತ್ತಲ್ಲಿ, ಇಷ್ಟೊತ್ತಲ್ಲಿ ಯಾರು ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಬಾಗಿಲು ತೆಗಿಯೋಕ್ಕೆ ಅಂತ ಶ್ರೀನಿವಾಸ ಮೂರ್ತಿ ಅವರು ಹೋಗ್ತಾರೆ. ಶ್ರೀನಿವಾಸ ಮೂರ್ತಿ ಅವರು ಹೋಗ್ಬಿಟ್ಟು ಬಾಗಿಲು ತೆಗೆದು ನೋಡ್ತಾರೆ. ಆವಾಗ ಆ ಗೌರಿ ಬರ್ತಾಳೆ. ನಿಧಾನಕ್ಕೆ ಗೌರಿ ಬಂದು ನಿಂತ್ಕೊತಾಳೆ. ಹಾಗೆ ಅವಳ ಮುಖದಲ್ಲಿ ಒಂಥರ ಬೇಜಾರಿರುತ್ತೆ. ಅಯ್ಯೋ ಏನಮ್ಮ ಗೌರಿ ಇಷ್ಟೊತ್ತಲ್ಲಿ ಬಂದಿದೀಯಾ, ಬಾ ಬಾರಮ್ಮ ಒಳಗೆ ಬೇಡ ಬಾ, ಈ ಇಷ್ಟೊತ್ತಲ್ಲಿ ಏನಾಯಿತು ಬಾ ಅಂತ ಹೇಳ್ಬಿಟ್ಟು ಕರೀತಾರೆ ಶ್ರೀನಿವಾಸ ಮೂರ್ತಿ ಅವರು. ಅದನ್ನೆಲ್ಲ ಅವರೆಲ್ಲ ನೋಡ್ಕೊಂಡು ನಿಂತ್ಕೊಂಡಿರ್ತಾರೆ. ಹಾಗೆ ಇವರು ಗೌರಿ ಅವ್ರು ಏನು ಮಾಡ್ತಾರೆ ಅಂದರೆ, ಗ್ರೀಷ್ಮ ಬಾ ಗ್ರೀಷ್ಮ ಹೋಗಿ ಒಳಗಡೆ ಬಾ ಅಂತ ಹೇಳ್ಬಿಟ್ಟು ಕರೀತಾಳೆ. ಆವಾಗ ಇವರು ಶ್ರೀನಿವಾಸ ಮೂರ್ತಿ ಅವರು ಅವಳ ಗ್ರೀಷ್ಮನ ನೋಡ್ಬಿಟ್ಟು, ಅಯ್ಯೋ ನೀನು ನೀನು ಬರ್ತಿದ್ರೆ ಒಳಗಡೆ ಬಾರಮ್ಮ, ಅವಳು ನೆನಗೆ ಕರ್ಕೊಂಬಂದಿದೀಯಾ, ಏನಾಯಿತು ಇಷ್ಟೊತ್ತಲ್ಲಿ ಬಂದಿದ್ದೀರಾ ಇಬ್ಬರು, ಇನ್ನು ಏನಾದ್ರು ಗನಂದರಿ ಕೆಲಸ ಮಾಡಿದ್ಲ ಇವಳು, ನಾನು ಕರ್ಕೊಂಬರ್ಬೇಡ ನಮ್ಮ ಮನೆಗೆ ಇವಳನ್ನ, ನೀನು ಮಾತ್ರ ಬೇ ಬಾ ಒಳಗಡೆ ಅಂತ ಹೇಳ್ಬಿಟ್ಟು ಕರೀತಾರೆ ಶ್ರೀನಿವಾಸ ಮೂರ್ತಿ ಅವರು. ಕರೆದಾಗ ಈ ಕಡೆ ಅಲ್ಲಪ್ಪ ಹಂಗಲ್ಲ ಅಂತ ಹೇಳ್ಬಿಟ್ಟು ಇಬ್ರು ಕೂಡಿ ಒಳಗಡೆ ಬರ್ತಾರೆ. ಗ್ರೀಷ್ಮ ಮತ್ತೆ ಗೌರಿ ಇಬ್ರು ಒಳಗಡೆ ಬರ್ತಾರೆ. ಒಳಗಡೆ ಬಂದಾಗ ಏನಮ್ಮ ಗೌರಿ ನೀನು ಮಾತ್ರ ಬರ್ ಬಾ ಅಂತ ಹೇಳ್ತಾನೆ, ಅವಳನ್ನ ಏನಕ್ಕೆ ಕರ್ಕೊಂಬಂದೆ, ಈ ಮಾಡಿರೋದೇ ಸಾಕಾಗಿ ಹೋಗಿದೆ, ಎಷ್ಟೊಂದು ಮಾಡಿದಾಳೆ ಅವಳು, ಕ್ಷಮಿಸೋ ಅಂತ ಕೆಲಸ ಮಾಡಿಲ್ಲ ಅವಳು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಗ್ರೀಷ್ಮನ ಬೈತಾ ಇರ್ತಾರೆ. ಆವಾಗ ಗೌರಿ ಏನು ಹೇಳ್ತಾಳೆ, ಅಪ್ಪ ಏನೋ ಆಗಿದೆ ಆಗಿ ಹೋಗಿದೆ ಬಿಡಪ್ಪ, ಇವಾಗ ಕ್ಷಮೆ ಇರಲಿ, ಕ್ಷಮಿಸ್ಬೇಕಪ್ಪ ಅವಳನ್ನ, ಅವಳು ಮಾಡಿರೋ ತಪ್ಪು ಅವಳಿಗೆ ಅರ್ಥ ಆಗಿದೆ, ಕ್ಷಮಿಸಪ್ಪ ಅವಳನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಗೌರಿ ಅವರು ಅವ್ರ ಅಪ್ಪನ ಒಪ್ಸೋಕೆ ಅಂತ try ಮಾಡ್ತಾ ಇರ್ತಾರೆ. ಬಟ್ ಈ ಕಡೆ ಶ್ರೀನಿವಾಸ ಮೂರ್ತಿ ಅವರು ಅದನ್ನು ಅವಳು ಮಾಡಿರೋದು ಕ್ಷಮಿಸೋ ಅಂತ ತಪ್ಪಲ್ಲ ಅಮ್ಮ, ಯಾವತ್ತೂ ಮರಿಬಾರ್ದು, ನಾವು ಜೀವನ ಪೂರ್ತಿ ಅದರಲ್ಲೇ ಸಾಯ್ಬೇಕು, ಆ ಥರ ಮಾಡಿದಾಳೆ ಅವಳು ಅಂತ ಹೇಳ್ಬಿಟ್ಟು ಹಾಗೆ ಬೈತಾ ಇರ್ತಾರೆ. ಈ ಕಡೆ ಇರಿ ಇರಿ ಅಂತ ಈ ಕಡೆ ಇವರು ಅವ್ರ ಅಣ್ಣ ಏನು ಮಾಡ್ತಾರೆ ಅಂದರೆ, ಅವಳನ್ನೇನೆ ಕರ್ಕೊಂಬಂದಿದ್ಯಾ, ನಮ್ಮ ಮನೇನೆ ಸರ್ವನಾಶ ಮಾಡಿದವ್ರ ಥರ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಕಳೆದೋಗಿದ್ದಾಳೆ ಅವಳು, ಅವಳನ್ನೇನೆ ಕರ್ಕೊಂಬಂದಿದ್ಯಾ, ನೀನು ಮಾತ್ರ ಬರಬೇಕಿತ್ತು, ಇಷ್ಟೊತ್ತಲ್ಲಿ ಯಾಕೆ ಬಂದ್ರಿ, ಇವಾಗ ಏನಾಯಿತು, ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಅಣ್ಣನೂ ಕೇಳ್ತಾನೆ. ಏ ಇರೋ ಇರು ಅಂತ ಹೇಳ್ಬಿಟ್ಟು, ಇರೋ ಬಳ್ಳೊಳ್ಳಿ ಏನು ಏನಂತ ಹೇಳಿ ಇರೋ ಅವಳು ಮೊದಲು, ಅವ್ರು ಏನಂತ ಹೇಳೋದಾದ್ರೂ ಕೇಳು ಸ್ವಲ್ಪ ಅಂತ ಹೇಳ್ಬಿಟ್ಟು ಈ ಕಡೆ ಐಶು ಕೂಡ ಹೇಳ್ತಾರೆ. ಐಶು ಹೇಳಿದಾಗ ಸರಿ ಆಯಿತು ಬಿಡು, ಅಲ್ಲಮ್ಮ ಅವ್ರು ಮಾಡಿರೋ ತಪ್ಪು ಕ್ಷಮಿಸೋದಲ್ಲಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಶ್ರೀನಿವಾಸ ಮೂರ್ತಿ ಅವ್ರು ಕೂಡ ಐಶು ಕೇಳ್ತಾರೆ. ಇರಲಿ ಬಿಡಿ ಮಾವ, ಮೊದಲು ಏನಾಯಿತು ಅಂತ ಕೇಳಿ ಅವ್ರದ್ದು ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಲ್ಲ ಗೌರಿ ಇವಾಗ ಯಾಕೆ ಇವ್ರನ್ನ ಕರ್ಕೊಂಡು ಈ ನಮ್ಮನೆ ಕಡೆ ಬಂದಿದೀಯಾ, ಏನಾಯಿತು ಪ್ರಾಬ್ಲಮ್ ಏನಾಯಿತು ಅಂದಾಗ ಈ ಕಡೆ ಅಪ್ಪ ಅಯ್ಯೋ ಗ್ರೀಷ್ಮ ಅವ್ರು ಹೇಳ್ತಾರೆ, ಅಪ್ಪ ದಯವಿಟ್ಟು ನನ್ನ ಕ್ಷಮಿಸಪ್ಪ, ನಾನು ಮಾಡಿರೋ ತಪ್ಪು ನನಗೆ ಅರ್ಥ ಆಗಿದೆ ಅಪ್ಪ, ನಾನು ಅದು ಮಾಡಬಾರ್ದಿತ್ತು, ಅದೇನೋ ದುಡುಕಿ ತಪ್ಪು ಮಾಡಿಬಿಟ್ಟೆ ನಾನು, ದಯವಿಟ್ಟು ನನ್ನನ್ನು ಕ್ಷಮಿಸಪ್ಪ ಅಂತ ಹೇಳ್ಬಿಟ್ಟು ಅವಳು ಕಾಲಿಗೆ ಬೀಳಕ್ಕೆ ಹೋಗ್ತಾಳೆ. ಶ್ರೀನಿವಾಸ್ ಅವ್ರ ಕಾಲಿಗೆ ಬೀಳಕ್ಕೆ ಹೋಗ್ತಾಳೆ. ಅವ್ರು ಶ್ರೀನಿವಾಸ್ ಅವರು ಹಿಂದೆ ಸರಿದು ಬಿಡ್ತಾರೆ ಕಾಲಿಗೆ. ನೀನು ಆ ಕಾಲಿಗೆ ಬೀಳೋಕ್ಕೆಲ್ಲ ಬರಬೇಡ, ನೀನು ಮಾಡಿರೋ ತಪ್ಪು ಕ್ಷಮಿಸೋ ಅಂಥದ್ದು ಅಲ್ವೇ ಅಲ್ಲ, ಇವಾಗ ಕ್ಷಮಿಸೋ ಅಂದ್ಕೂಡಲೇ ಕ್ಷಮಿಸೋಕ್ಕಾಗತ್ತಾ, ನೀನು ಮಾಡಿರೋದು ಸಣ್ಣ ತಪ್ಪಲ್ಲ, ನೀನು ಓ ದುಡುಕಿ ಏನೋ ಮಾಡಿಬಿಟ್ಟೆ ಅಂದರೆ ಅಪ್ಪ ಅಮ್ಮನ ಮಧ್ಯ ಅಪ್ಪ ಅಮ್ಮನ ಮಾತಿಗೆ ನಿನಗೆ ಬೆಲೆನೇ ಇಲ್ಲ, ಎಷ್ಟೊಂದು ಹೇಳ್ದೆ ನಿನಗೆ ಅವಾಗ ನಾನು ಆ ಥರ ಮಾಡಬೇಡ ಅಂತ ಹೇಳಿದ್ರು ಕೇಳಿಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಹಾಗೆ ಈ ಕಡೆ ಇವ್ರಿಗೆ ಒಂದು ಕ್ಷಣ ಅವ್ರಿಗೆ ಹಿಂದಿನ ನೆನಪೆಲ್ಲ ಬರುತ್ತೆ. ಆವಾಗ ಅವಳು ಹೇಗೆ ಮದುವೆ ಟೈಮಲ್ಲಿ ಹೇಗೆ ಕೈ ಕೊಟ್ಟು ಈಗ ರುದ್ರ ಅವ್ರನ್ನ ಮದುವೆ ಆಗ್ಬಿಟ್ಟು ಯಾರ ಮಾತು ಕೇಳ್ದೇನೆ ಗ್ರೀಷ್ಮ ಏನು ಬಿಟ್ಟು ಹೋಗಿರ್ತಾಳಲ್ವ, ಅದೆಲ್ಲ ನೆನಪಾಗುತ್ತೆ. ನೆನಪಾಗಿ ಇನ್ನೂ ಕೋಪ ಬರುತ್ತೆ ಅವ್ರಿಗೆ. ಕೋಪ ಬಂದು ಈ ಕಡೆ ಗ್ರೀಷ್ಮನ ತುಂಬಾ ಬೈತಾರೆ. ಬೈದಾಗ ಈ ಕಡೆ ಗ್ರೀಷ್ಮ, ಇಲ್ಲಪ್ಪ ನಾನು ಮಾಡಬಾರ್ದಾಗಿತ್ತು, ಆ ಟೈಮಲ್ಲಿ ನನ್ನ ತಲೆ ಓಡದೆ ನಾನು ಏನೋ ಒಂದು ಮಾಡಬೇಕು, ನನಗೆ ಈ ಥರ ನನ್ನ ಮೋಸ ಆಗಿದೆಯಲ್ಲ ಅಂತ ಅಂದ್ಕೊಂಡು ನಾನು ತಪ್ಪು ಮಾಡಿದೆ ಅಪ್ಪ, ಗವಕ್ಕನ ಮೇಲೆ ನಾನು ಸೇಡು ತೀರಿಸ್ಕೊಳ್ಳೋಣ ಅಂತ ಆಗ ಮದುವೆ ಆಗದೆ ಅಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಬಟ್ ಅದೆಲ್ಲನೂ ಕೇಳಿಸ್ಕೊಂಡು ನೀನು ಆ ಥರ ಮಾಡಿದೆಯಲ್ಲಮ್ಮ, ಇವಾಗ ಇಷ್ಟು ಮಾಡಿರೋದೇ ಸಾಕು ನನಗೆ, ಇವಾಗ ಮಾಡಿದೆಯಲ್ಲ ಹೋಗಿ ಇವಾಗ ಹಂಗಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈಗ ಗೌರಿಯವ್ರು ಏನು ಹೇಳ್ತಾರೆ ಅಂದರೆ, ಅಪ್ಪ ಅಷ್ಟೆಲ್ಲ ಮಾಡಿರೋದು ಮಾಡಿದಾಳಪ್ಪ, ಅವಳಿಗೆ ಬುದ್ಧಿ ಇಲ್ಲ, ಆ ಟೈಮಲ್ಲಿ ಮಾಡಿದಾಳೆ, ಅವಳಿಗೆ ಗೊತ್ತಾಗಿರಲಿಲ್ಲ ಯಾಕೆ ಅಂತ, ನಾವು ಮಾಡಿರೋದು ಅವಳಿಗೆ ಸರಿ ಅಂತ ಗೊತ್ತಾಗಿಲ್ಲ, ಇವಾಗ ಅವಳಿಗೆ ಎಲ್ಲ ತಪ್ಪು ತಪ್ಪಿನ ಅರಿವಾಗಿದೆ, ದಯವಿಟ್ಟು ಕ್ಷಮಿಸಿ ಅಪ್ಪ ಅವ್ರನ್ನ, ಕ್ಷಮಿಸಿ ಅವಳನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಏನು ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಹೋಗಮ್ಮ ಹೋಗು, ಮನೆ ಬಿಟ್ಟು ಹೋಗ್ರಿ ನೀವು ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾ ಕಳ್ಸಕ್ಕೆ ರೆಡಿ ಆಗ್ತಾರೆ. ಆದರೂ ಈ ಕಡೆ ಇವರು ಐಶು ಅವ್ರು ಕೂಡ ಇನ್ನೇನು ಮಾಡ್ತಾರೋ ಇವರು ಅಂತ ಹೇಳ್ಬಿಟ್ಟು, ಏನು ಗೌರಿ ನೀನು ಮತ್ತೆ ಇವಾಗ ರುದ್ರ ಅಣ್ಣನ ಜೊತೆ ನೀನು ಮದುವೆನ ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ನಮ್ಮ ಮನೇಲಿ ಇರ್ಸಕ್ಕೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಇರು ಅಪ್ಪಂಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಕ್ಕೆ ಹೋಗ್ತಾರೆ. ಆವಾಗ ಇವರು ಗೌರಿ ಅವರು, ಅತ್ತೆ ಇರಿ, ಅದಕ್ಕೆ ಇರಿ ಒಂದು ನಿಮಿಷ ಮೊದಲು ಮಾತಾಡೋಣ, ಏನು ಪ್ರಾಬ್ಲಮ್ ಅಂತ ನಿಮ್ಗೆ ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಅವ್ಳು ಹೇಳೋದನ್ನು ಕೇಳೋಕೆ ಇದು ಮಾಡ್ತಾರೆ. ಕೇಳಿದಾಗ ಇವರು ಐಶು ಅವ್ರು ಏನಂತಾರೆ ಅಂದರೆ, ಇನ್ನೇನು ಮಾಡ್ತಾರೋ ಇವರು, ಓ ಮತ್ತೆ ಇದನ್ನೇನು ಹೇಳಿಲ್ಲ ಅಂತ ಅಪ್ಪ ಬೇಜಾರು ಮಾಡ್ಕೊಂಡ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇವರು ಒಂಥರ ಚಿಂತೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಗ್ರೀಷ್ಮ ಮತ್ತು ಇವರೆಲ್ಲರೂ ಮಾತಾಡಿಕೊಂಡು, ಆಯ್ತಾ ಗವಕ್ಕ ನೀನೇನು ಬ ನೀನು ನನ್ನ ಸಂಬಂಧ ನೀನೇನು ತೊಂದರೆ ತಗೋಬೇಡ ಅಕ್ಕ, ಇವ್ರು ನನ್ನ ಯಾರು ಕ್ಷಮಿಸಲ್ಲ ಬಿಡು ಅಕ್ಕ, ನಾನು ಮಾಡಿರೋ ತಪ್ಪೇ ಆಗಿದೆ, ನಾನು ಸತ್ತೋಗ್ತೀನಿ, ನಾನು ಬದುಕಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟೋಗ್ತಾ ಇರ್ತಾರೆ. ಆವಾಗ ಇರು ಏ ಗ್ರೀಷ್ಮ ಇರು ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಶ್ರೀನಿವಾಸ ಮೂರ್ತಿಯವರು ಅವರನ್ನು ತಡೆದ್ಬಿಟ್ಟು ಒಂದು ಕಪಾಳಿಗೆ ಬಾರಿಸ್ತಾರೆ. ಏನು ಯಾಕೆ ಈ ಥರ ನನ್ಗೆ ಹಿಂಸೆ ಕೊಡ್ತಾ ಇದ್ದೀರಾ, ನಾ ತಂದೆ ತಾಯಿಗೆ ಇಷ್ಟೊಂದು ಹಿಂಸೆ ಕೊಡೋದು ಒಳ್ಳೇದಲ್ಲ ನೀವು ಅಂತ ಹೇಳ್ಬಿಟ್ಟು ಶ್ರೀನಿವಾಸ ಮೂರ್ತಿ ಅವ್ರು ಬೈತಾರೆ. ನಮ್ಗೆ ಅಷ್ಟು ರೈಟ್ಸ್ ರೈಟ್ಸ್ ಇಲ್ವಾ ನಿಮ್ಮ ಮೇಲೆ, ನಿಮ್ಗೆ ಬೈಯೋದು ಬೈಯೋ ಹಕ್ಕು ಇಲ್ವಾ, ನೀವು ಆದರೆ ನಮ್ಮನ್ನು ಬಿಟ್ಟು ಯಾರನ್ನಾದ್ರೂ ಮದುವೆ ಆಗ್ಬಿಟ್ಟು ಹೆಂಗೆ ಏನಾದರೂ ಮೋಸ ಮಾಡಿ ಹಾಗೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟು ಹೋಗ್ಬೋದು, ಆದರೆ ನಾವು ನಿಮಗೊಂದು ಮಾತು ಬೈಯೋಂಗಿಲ್ಲ, ಮಾತಾಡೋಂಗಿಲ್ಲ, ಆ ಥರ ಏನು ಮಾಡೋಂಗಿಲ್ವಾ, ನಾವು ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋ ದೈ ರೈಟ್ಸು ನಮಗಿಲ್ವಾ ಅಂತ ಹೇಳ್ಬಿಟ್ಟು ಶ್ರೀನಿವಾಸ ಮೂರ್ತಿ ಅವ್ರು ಹೇಳ್ತಾರೆ. ಅಪ್ಪ ಇನ್ನೇನಪ್ಪ ಮಾಡಲಿ ನಾನು, ನನಗೆ ಏನೂ ತಿಳಿತಾ ಇಲ್ಲಪ್ಪ, ನಾನು ಕ್ಷಮಿಸಲ್ಲ ಅಂದರೆ ಬೇಡಪ್ಪ, ನಾನು ಹೋಗ್ತೀನಿ ಅಪ್ಪ, ನಾನು ಮಾಡಿರೋ ತಪ್ಪನ್ನ ಕ್ಷಮಿಸು ಅಪ್ಪ, ನಾನು ಕ್ಷಮಿಸು, ಆದರೆ ನಾನು ಕ್ಷಮಿಸು, ಇಲ್ಲ ಅಂದರೆ ನಾನು ಮಾಡಿರೋ ತಪ್ಪನ್ನ ನನ್ನ ಎದುರಿಸೋ ಶಕ್ತಿ ಕೊಡು ಅಂತ ಹೇಳ್ಬಿಟ್ಟು ಆಶೀರ್ವಾದನಾದರೂ ಮಾಡು ಅಪ್ಪ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ ಗ್ರೀಷ್ಮ ಅವರು. ಓ ಅಲ್ಲ ಕಣಮ್ಮ, ಏನೇ ಆಗಲಿ ಹೋಗ್ಲಿ ಬಿಡು, ನೀನು ನನ್ನ ಮಗಳಲ್ವ, ಎಷ್ಟೇ ಆದರೂ ನೀನು ನನ್ನ ಮುದ್ದಿನ ಮಗಳೇ, ನೀನು ಏನು ಮಾಡಿರೋ ತಪ್ಪು ನಿನಗೆ ಅರಿವಾಯ್ತಲ್ಲ ಅಷ್ಟು ಸಾಕು ಅಂತ ಹೇಳ್ಬಿಟ್ಟು ಈ ಕಡೆ ಶ್ರೀನಿವಾಸ ಮೂರ್ತಿ ಅವರು ಕೂಡ ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಗೌರಿ ಅವರು ಏನು ಹೇಳ್ತಾರೆ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಅವರು ಸ ಕ್ಷಮಿಸೋಪ್ಪ ಅವಳನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆ ಇವರು ಗ್ರೀಷ್ಮ ಅವ್ರು ಏನು ಮಾಡ್ತಾರೆ ಅಂದರೆ ಅಮ್ಮನ ಹತ್ರ ಹೋಗ್ಬಿಟ್ಟು, ಅಮ್ಮ ನೀನು ಕ್ಷಮಿಸಮ್ಮ ನನ್ನನ್ನು, ನಾನು ಮಾಡಿರೋದು ತಪ್ಪಾಯ್ತಮ್ಮ, ಇನ್ನೊಂದ್ಸತಿ ಈ ಥರ ಮಾಡಲ್ಲ, ಈ ತಪ್ಪಿಂದ ನಾನು ಹೆಂಗಾದರೂ ಮಾಡಿ ಪಾರಾಗೋ ಥರ ನೀನು ನನಗೆ ಆಶೀರ್ವಾದ ಮಾಡಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಗೌರಿ ಅವ್ರು ಏನು ಹೇಳ್ತಾರೆ ಅಂದರೆ ಸರಿ ಆಯಿತು ಅಂತ ಹೇಳ್ಬಿಟ್ಟು, ಸರಿ ಅಪ್ಪ ನಾನು ಇವರು ಗ್ರೀಷ್ಮ ಅವ್ರು ಏನು ಹೇಳ್ತಾರೆ ಅಂದರೆ ನಾನು ಹೋಗಲ್ಲ ಅಪ್ಪ, ಇನ್ಮೇಲೆ ನಾನು ಆ ಮನೆಗೆ ಹೋಗಲ್ಲ, ನಾನು ಇಲ್ಲೇ ಇರ್ತೀನಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಗ್ರೀಷ್ಮ ಅವರು ಸರಿ ಆಯಿತು ನೀನು ಇಲ್ಲೇ ಇರು, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಅವರು ಅವ್ರ ಮನೆಗೆ ಹೋಗ್ತಾ ಇರ್ತಾರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ ಈ ಕಡೆ ಗೌರಿ ಮತ್ತು ಇವರು ಗೌರಿ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದು ಅದನ್ನೆಲ್ಲ ತಿಳಿದಂಥ ಇವರು ಶಂಕರ ಅವರು ಕೂಡ ಅವ್ರ ಮೇಲೆ ಬೇಜಾರು ಮಾಡ್ಕೊಂಡು ಕೋಪದಿಂದ ಹೊಡೆಯೋಕೆ ಅಂತಲೇ ಹೋಗ್ತಾರೆ. ಮುಂದೆ ಏನಾಗುತ್ತೆ ಅಂತ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.